ಶಿರಾದಲ್ಲಿ ಕಾರ್ಮಿಕರ ಕಾಲೋನಿ ಮತ್ತು ಇ.ಎಸ್.ಐ ಆಸ್ಪತ್ರೆ ನಿರ್ಮಾಣ, ಶಾಸಕ ಟಿ.ಬಿ ಜಯಚಂದ್ರ. ಶಿರಾ ತಾಲೂಕಿನಲ್ಲಿ ಹದಿಮೂರು ಸಾವಿರಕ್ಕೂ ಹೆಚ್ಚು ಕಟ್ಟಡ ನಿರ್ಮಾಣ ಕಾರ್ಮಿಕರಿದ್ದು, ಇವರೆಲ್ಲರಿಗೂ ಅನುಕೂಲವಾಗುವಂತೆ ಸುಮಾರು ನಾಲ್ಕು ಎಕರೆ ಜಾಗದಲ್ಲಿ ಕಾರ್ಮಿಕರ ಕಾಲೋನಿ ಮತ್ತು ಅವರ ಆರೋಗ್ಯ ಕಾಪಾಡಲು ಇ.ಎಸ್.ಐ ಆಸ್ಪತ್ರೆ ನಿರ್ಮಿಸುತ್ತೇನೆ ಎಂದು ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿ.ಬಿ ಜಯಚಂದ್ರ ಹೇಳಿದರು. ಶಿರಾ ತಾಲೂಕು ಗೃಹ ನಿರ್ಮಾಣ ಕಾರ್ಮಿಕರ ಸಂಘ ಹಾಗೂ ಕಾರ್ಮಿಕ ಇಲಾಖೆ ವತಿಯಿಂದ ಲಕ್ಷ್ಮೀ ಬಡಾವಣೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಹಿಂಭಾಗದಲ್ಲಿರುವ ಗೃಹ ನಿರ್ಮಾಣ ಕಾರ್ಮಿಕರ ಸಂಘದ ಕಚೇರಿಯ ಆವರಣದಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಟೂಲ್ ಕಿಟ್ಸ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಮಿಕರಿಗೆ ಟೂಲ್ ಕಿಟ್ ವಿತರಿಸಿ ಅವರು ಮಾತನಾಡಿದರು. ಕಟ್ಟಡ ಕಾರ್ಮಿಕರು ಈ ದೇಶದ ನಿರ್ಮಾತೃಗಳು. ದೇಶದಲ್ಲಿ ಹಲವಾರು ಬಹುಮಹಡಿ ಕಟ್ಟಡಗಳು ಸೇರಿದಂತೆ ಸುಂದರ ಕಟ್ಟಡಗಳನ್ನು ಕಟ್ಟಲು ಕಾರ್ಮಿಕರ ಪರಿಶ್ರಮ ಹೆಚ್ಚಿರುತ್ತದೆ. ಇವರ ಸೇವೆ ದೇಶಕ್ಕೆ ಅನನ್ಯವಾದುದು. ಬೆಂಗಳೂರಿನ ಸೌಂದರ್ಯ ಹೆಚ್ಚಲು ಕಟ್ಟಡ ಕಾರ್ಮಿಕರೇ ಕಾರಣ. ಈ ನಿಟ್ಟಿನಲ್ಲಿ ಕಾರ್ಮಿಕರ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ಕಾರ್ಮಿಕ ಇಲಾಖೆಯಲ್ಲಿ ಸಾಕಷ್ಟು ಅನುದಾನ ಸರ್ಕಾರ ನೀಡುತ್ತಿದೆ. ಈಗಾಗಲೇ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳಷ್ಟು ಅನುದಾನ ಕಾರ್ಮಿಕ ಇಲಾಖೆಯಲ್ಲಿ ಇದ್ದು, ಕಾರ್ಮಿಕರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಬೋಗಸ್ ಕಾರ್ಡ್ ಇರುವವರಿಗೆ ಸವಲತ್ತು ಕೊಡಬಾರದು ಎಂದ ಅವರು, ಕಾರ್ಮಿಕರು ದುಶ್ಚಟಗಳಿಗೆ ಬಲಿಯಾಗಬೇಡಿ, ಅದಕ್ಕೆ ಬಲಿಯಾದರೆ ನಿಮ್ಮ ಕುಟುಂಬವೇ ಬಲಿಯಾದಂತೆ. ಇಂದೇ ಪ್ರತಿಜ್ಞೆ ಮಾಡಿ ಎಂದು ಎಲ್ಲರಿಗೂ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್, ಸದಸ್ಯೆ ಉಮಾ ವಿಜಯರಾಜ್, ಪೌರಾಯುಕ್ತ ರುದ್ರೇಶ್ ಕೆ, ನಗರಸಭೆ ಆಶ್ರಯ ಸಮಿತಿ ಸದಸ್ಯ ನೂರುದ್ದೀನ್, ಶಿರಾ ತಾಲೂಕು ಗೃಹ ನಿರ್ಮಾಣ ಕಾರ್ಮಿಕರ ಸಂಘದ ಅಧ್ಯಕ್ಷ ಮುಬಾರಕ್ ಪಾಷಾ, ಕೆಪಿಸಿಸಿ ಸದಸ್ಯ ಟಿ ಲೋಕೇಶ್, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಮಣಿಕಂಠ, ನಗರ ಅಧ್ಯಕ್ಷ ಅಂಜನ್ ಕುಮಾರ್, ಗ್ರಾಮಾಂತರ ಅಧ್ಯಕ್ಷ ಹೇಮಂತ್ ಗೌಡ, ಸಂಘದ ಖಜಾಂಚಿ ಆರ್ ಕಂಬಣ್ಣ, ಸಂಘಟನಾ ಕಾರ್ಯದರ್ಶಿ ಕೋಟೆ ಸಿದ್ದಪ್ಪ, ಬಸವರಾಜು ಸೇರಿದಂತೆ ಹಲವರು ಹಾಜರಿದ್ದರು.
ಇದೊಂದು ವಿಶೇಷವಾದಂತ ಒಂದು ಕಾರ್ಯಕ್ರಮ. ಕಾರ್ಮಿಕರ ಕಲ್ಯಾಣ ಕಲ್ಯಾಣಕ್ಕೋಸ್ಕರ ಇಲಾಖೆ ಒಂದಿದೆ. ಆ ಇಲಾಖೆಯಿಂದ ಸವಲತ್ತನ್ನ ಏನೆಲ್ಲ ಪಡಿಬಹುದು ಅಂತಕ್ಕಂಥದ್ರ ಬಗ್ಗೆ ನಿಮ್ಗೆಲ್ರಿಗೂ ಮಾಹಿತಿ ಇದೆ ಅಂತೇಳಿ ನಾನಾರು ತಿಳಿದಿದ್ದೇನೆ. ಈಗ ಎಲ್ರಿಗೂ ಮಾಹಿತಿ ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ನಿಮ್ಗೆ ಈ ರೀತಿಯಾದಂತ ಸಂಘ ಸಂಸ್ಥೆಗಳನ್ನ ಕಟ್ಕೊಳ್ತಕ್ಕ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಈಗ ನರಸಿಂಹಣ್ಣ ಉಪಾಧ್ಯಕ್ಷ, ನಮ್ಮ ಮುಬಾರಕ್ ಅಧ್ಯಕ್ಷ.
ಮುಬಾರಕ್ ಸಾಬ್.
ಕಾರ್ಮಿಕರ ಕಟ್ಟಡಕ್ಕೆ ಇಲ್ಲಿ ಜಾಗ ಇಲ್ಲ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ನಾನು ಅನೇಕ ಬಾರಿ ಇಲ್ಲಿ ಬಂದೋಗಿದ್ದೀನಿ. ಇವತ್ತೇ ತೀರ್ಮಾನ ಮಾಡೋಣ, ಇವತ್ತೇ ತೀರ್ಮಾನ ಮಾಡೋಣ. ಜ- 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 ಎಲ್ಲೆಲ್ಲ ಈಗ ಜಾ- ಜಾಗ ಎಲ್ಲಿದೆ ಎಲ್ಲಿದೆ?
ಹೊಡಿ ಜೋರಾಗಿ. ಇಲ್ಲೇ ಐತೆ, ಅಲ್ಲೇ ಐತೆ.
ಇಲ್ಲಿ ಇಲ್ಲೇ ಪಕ್ಕದಲ್ಲಿ ಇರೋದು, ಪಕ್ಕದಲ್ಲೇ ಇರೋದು. ಇದನ್ನ ನಾನು ಕೊಡ್ಬೇಕು ಅಂತ ನಾನು ಹಿಂದೆನೇ ಹೇಳಿದ್ದು. ಅದನ್ನ ಇವತ್ತೇ ಕೂತ್ಕೊಂಡು ನಾವು ಹಕ್ಕುಪತ್ರ ಕೊಡೋಣ, ಆಮೇಲೆ ಫಾರ್ಮಾಲಿಟೀಸ್ ಮಾಡ್ಕೊಳ್ಳೋಣ. ಇವತ್ತೇ ಕೊಡೋಣ.